ನಮಸ್ತೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಕೃಷಿ ಆಸಕ್ತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಈ ವಿಡಿಯೋ ಮೂಲಕ ನಿಮ್ಗೆ ಏನು ತಿಳಿಸ್ಕೊಳ್ಳಿಕ್ಕೆ ಬಂದಿದ್ದೇನೆ ಅಂದರೆ, ನಾನು ನಮ್ಮ ಭಾಗದ ಅಂದರೆ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಬರುವಂಥ ಮೈನಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೇನೆ. ಈ ಗ್ರಾಮದಲ್ಲಿ ಈಶಪ್ಪ ಎಂಬ ರೈತರು ಸೀಬೆ ಬೆಳೆದಿದ್ದಾರೆ. ಇವರು ರಾಜಮಂಡ್ರಿಯಿಂದ ಈ ತೈವಾನ್ ಸೀಬೆಯನ್ನು ತರಿಸಿ 2-3 ವರ್ಷದ ಪ್ರಾಯದ ಗಿಡಗಳಿವು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ. ನಮ್ಮ ಭಾಗದಲ್ಲೂ ನಾವು ಬೇರೆ ಕಡೆ ನೋಡ್ತೀವಿ, ನಾವು ಅಂತಿರ್ತೀವಿ ನಮ್ಮ ಕಡೆ ಈ ಥರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ನೋಡಿ ಎಷ್ಟು ನ್ಯಾಚುರಲಾಗಿ ಬೆಳೆದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಇವರು ಹೋದ ವರ್ಷ ಈ ಪ್ಲಾಟಲ್ಲಿ 5 ಲಕ್ಷ ರೂಪಾಯಿದ ಅಮೌಂಟ್ ಮೊತ್ತದಷ್ಟು ಹಣ್ಣನ್ನು ಮಾರಿದ್ದಾರೆ. ಈ ವರ್ಷ ಹೆಚ್ಚು ನಿರೀಕ್ಷೆಯಲ್ಲಿ ಚೆನ್ನಾಗಿ ಬೆಳೆದಿದ್ದಾರೆ. ತುಂಬ ಖುಷಿ ಆಗ್ತಿದೆ ಇದು ನೋಡಲಿಕ್ಕೆ. ಯಾರೆಲ್ಲ ಸೀಬೆ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತಿದ್ರಿ, ಮಾಡ್ಬೋದು. ಯಾಕಂದರೆ ಇವರು ಎಷ್ಟು ಸಾವಯವ ಅಂದರೆ ಕೆಮಿಕಲ್ ಬಳಸಿದ್ದಾರೆ, ಇಲ್ಲ ಅಂತಿಲ್ಲ, ಬಟ್ ಒಂದು ಕಡಿಮೆ ಪ್ರಮಾಣ, ಒಂದು 30% ಕೆಮಿಕಲ್ ಬಳಸಿದ್ದಾರೆ. 70% ಇವರು ಸಾವಯವದಲ್ಲಿ ಮಾಡಿರ್ತಾರೆ. ಆಮೇಲೆ ಯಾವುದೇ ಬ್ಯಾಗಿಂಗ್ ಇಲ್ಲ, ಫೋಮ್ ಹಾಕಿಲ್ಲ, ಏನೂ ಇಲ್ಲ. ಆದರೂ ಫೋಮ್ ಮಾಡಬೇಕಾಗುತ್ತೆ. ಬಟ್ ಇವ್ರಿಗೆ ಏನಂದ್ರೆ ಲೇಬರ್ ಸಮಸ್ಯೆ ಇರೋದ್ರಿಂದ ಹಾಗೆ ಬಿಟ್ಟಿದ್ದಾರೆ. ಎಷ್ಟು ಕಾಯಿ ಬಿಟ್ಟಿದ್ದಾರೆ ಅಂದರೆ ನೋಡಿ, ಸುಮಾರು ಒಂದೊಂದು ಗಿಡಕ್ಕೆ ಕೆಲವು 100 ಕಾಯಿಗಿನ ಮೇಲೇ ಇದೆ. ಸೊ ಇವೆಲ್ಲ ಹೇಗೆ ಆಗಿದೆ ಅಂದರೆ, ಈ ಕಾಯಿಗಳ ಭಾರಕ್ಕೆ ತಡೆಯೋಕ್ಕಾಗದೆ ಇವೆಲ್ಲ ಮುರಿತಾ ಇದ್ದಾವೆ. ಅಷ್ಟು ಚೆನ್ನಾಗಿ ಬಂದಿದೆ. ಸೊ ತುಂಬ ಖುಷಿ ಆಗ್ತಿದೆ ಈ ತೋಟ ನೋಡಿ. ಯಾರೆಲ್ಲ ಸೀಬೆ ಮಾಡ್ಬೇಕಂತ ಆಸಕ್ತಿ ಇದ್ದೀರಿ, ಮಾಡಿ. ತುಂಬ ಲಾಭದಾಯಕ ಕೃಷಿ ಆಗಿರುತ್ತದೆ ಇದು. ಏನಂದರೆ ವೈಜ್ಞಾನಿಕವಾಗಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಮಾಡಿದರೆ ಉತ್ತಮ. ಯಾಕಂದರೆ ರೈತರು ಇವಾಗ ಅನುಭವಿಸಿದ ರೈತರಿಗೆ ಅವರಿಗೆ ತಾಳ್ಮೆ ಜಾಸ್ತಿ ಇರುತ್ತೆ. ನಮ್ಮಂಥ ಯುವಕರುಗಳಿಗೆ ಸ್ವಲ್ಪ ತಾಳ್ಮೆ ಕಮ್ಮಿ. ನಾವು ಹಾಕಿದ ತಕ್ಷಣ ಬರ್ಬೇಕನ್ನೋ ಒಂದು ಮನಸ್ಥಿತಿಲಿ ಇರ್ತೀವಿ. ಸೊ ಆದಷ್ಟು ಸ್ವಲ್ಪ ಕಾಯಬೇಕು, ತಾಳ್ಮೆಯಿಂದ ಮಾಡಿದರೆ ಎಲ್ಲ ಸಾಧ್ಯ ಅನ್ನೋದಕ್ಕೆ ಈಶಪ್ಪ ಅವ್ರ ಉದಾಹರಣೆ. ನಮ್ಮೂರ ಪಕ್ಕದವರೇ. ಈ 3 ವರ್ಷ ಆಗಿದೆ ಸೀಬೆ ಮಾಡಿ, ನಮ್ಗೆ ಗೊತ್ತಿರಲಿಲ್ಲ. ನಿನ್ನೆ ಇವ್ರು ನಾವು ಸೋಷಿಯಲ್ ಮೀಡಿಯಾದ ಮೇಲೆ ನೋಡಿದ ಮೇಲೆ, ಓ ನಮ್ಮೂರ ಪಕ್ಕದಲ್ಲೇ ಇದ್ದಾರೆ, ನಾವು ಇಲ್ಲಿವರೆಗೂ ಪರಿಚಯ ಇಲ್ಲ ಅಂದ್ಕೊಂಡು ಇವತ್ತು ಬಂದಿದ್ದೇವೆ. ಬಂದು ಅವ್ರು ಮಾತಾಡ್ಸಿದ್ವಿ, ತುಂಬ ಹೇಳಿದ್ರು ಇಷ್ಟು ಚೆನ್ನಾಗಿ ಹೇಗೆ ಮಾಡ್ಬೇಕಂತ. ಹಾಗೆ ಅವ್ರಿಗೆ ಅವರೊಟ್ಟಿಗೆ ಅವ್ರ ಮಕ್ಕಳು ಕೂಡ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಬ್ಬರು ಕೂಡ BSc agriculture ಅಂದೆ. ಸೊ ಮನೇಲಿ ಕೂಡ ಪೇರೆಂಟ್ಸು ನೀವು ಮಕ್ಳಿಗೆ ಸಪೋರ್ಟ್ ಮಾಡಿ, ಮಕ್ಕಳು ನಿಮಗೂ ಮಕ್ಕಳಿಗೆ ಕೂಡ ಪೇರೆಂಟ್ಸ್ ಸಪೋರ್ಟ್ ಮಾಡ್ತಾರೆ. ಸೊ ಮಕ್ಕಳ ಹೊಸ ಹೊಸ ವಿಚಾರಗಳಿಗೆ ಪೇರೆಂಟ್ಸ್ ಸಪೋರ್ಟ್ ಮಾಡಿದಾಗ ನಿಮ್ಮ ಮಕ್ಕಳು ಕೂಡ ಈ ಥರ ಒಳ್ಳೆ ರೈತರಾಗಲಿಕ್ಕೆ, ಒಳ್ಳೆ ಕೃಷಿ ಮಾಡಲಿಕ್ಕೆ ಅವ್ರಿಗೂ ಒಂದು ಆಸಕ್ತಿ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ತುಂಬ ಖುಷಿಯಾಗಿದೆ ನೋಡಿ. ಇಷ್ಟು ಇವತ್ತಿನ ಮಾಹಿತಿ. ಆದಷ್ಟು ಯಾರಿಗೆಲ್ಲ ಏನಾದ್ರು ಮಾಹಿತಿ ಬೇಕಿತ್ತಂದರೆ ಕಾಂಟ್ಯಾಕ್ಟ್ ಮಾಡಿ. ಮಾಹಿತಿ ಅಂದರೆ ನಾವೇನಂದರೆ ಎಲ್ಲಿ ಸಸಿ ತೊಗೋಬೋದು ಅಂತ ಹೇಳ್ಬೋದು, ನಮ್ಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀವಿ. ಬಟ್ ನೀವು ಮಾಡಬೇಕಂತ ಮೊದಲು ಇಂಟ್ರೆಸ್ಟ್ ಆಸಕ್ತರಿದ್ದಂದರೆ ಎಲ್ಲ ಒಂದು ತಿಳ್ಕೊಂಡು ಮಾಡಿ. ಚೆನ್ನಾಗಿದೆ ಸೀಬೆ ಕೃಷಿಯಲ್ಲಿ. ಕೆಲವೊಬ್ಬರು ಹೇಳ್ತಿದ್ರು ಹಳೆ ಪದ್ಧತಿಯಲ್ಲಿ ಸೀಬೆ ಕೃಷಿಯಲ್ಲೆಲ್ಲ ಲಾಸ್ ಆಗುತ್ತೆ ಅಂತ. ನೋಡಿ ಇವರೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಾರೆ ಈಗ. ಇವರು ಸರಿಸುಮಾರು ಇದು ಆಗುತ್ತೆ ಒಂದು ಕಾಲು ಎಕರೆ ಇರಬೇಕೇನೋ. ಒಂದು ಕಾಲು ಎಕರೆ ಒಂದು ಕಟಾವು ಒನ್ ಟೈಮ್ ಮಾಡಿದರೆ 1 ಟನ್ ಬರುತ್ತಂತೆ, ಒಂದು ಟನ್ ಒಂದು ಕಟಾವಿಗೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬರ್ತಿದೆ ಇಳುವರಿ. ಬ್ಯಾಗಿಂಗ್ ಏನಿಲ್ಲ, ಹಣ್ಣು ಚೆನ್ನಾಗಿದೆ, ಸ್ವೀಟು ಸೇಮ್ ಅದೇ ತೈವಾನ್ ಪಿಂಕ್ ಸ್ವೀಟೇ ಇದೆ, ಒಳ್ಳೆ ಕ್ವಾಲಿಟಿನೂ ಇದೆ. ಬಟ್ ಸ್ವಲ್ಪ ಬ್ಯಾಗಿಂಗ್ ಎಲ್ಲ ಮಾಡಿದ್ರೆ ಈ ಕಲರ್ ಈ ಥರ ಎಲ್ಲ ಚುಕ್ಕೆ ಬರಲ್ಲ, ಆಮೇಲೆ ಲೈನ್ಸಲ್ಲಿ ಬೀಳಲ್ಲ. ಬಟ್ ಇವ್ರಿಗೆ ಇಲ್ಲಿ ಮಾರ್ಕೆಟ್ ತೊಂದರೆ ಇಲ್ಲ, ಎಲ್ಲ ಎರಡು ಥರ ತೊಗೊಳ್ತಾರೋದ್ರಿಂದ ಇವರೇನು ಬ್ಯಾಗಿಂಗ್ ಎಲ್ಲ ಮಾಡ್ತಾ ಇಲ್ಲ.
ತುಂಬ ಚೆನ್ನಾಗಿದೆ, ಬೆಳಿಬೋದು. ನನ್ನೊಟ್ಟಿಗೆ ನಮ್ಮ ಸ್ನೇಹಿತರಾದಂಥ ಶರಣ ಬಸವರಾಜ್ ಅವರು ಬಂದಿದ್ದಾರೆ. ಅವರು ಕೂಡ ಕೃಷಿ ಮಾಡಬೇಕು ಅಂತ ಆಸಕ್ತರಿದ್ದಾರೆ. ಬಟ್ ಅವರಿಗೆ ಸರಿಯಾದ ಅನುಕೂಲಗಳು ಇಲ್ಲ ಸದ್ಯಕ್ಕೆ. ಆದರೂ ಈ ವಿಡಿಯೋ ಮೂಲಕ ಅವರೇ ವಿಡಿಯೋ ಮಾಡ್ತಿರೋದು, ಅವರು ಕೂಡ ಇದ್ರ ಮೂಲಕ ಇನ್ನೂ ಆಸಕ್ತವನ್ನು ಮಾಡಲಿ ಅಂತ ಬಯಸ್ತಾ ಇದ್ದೀನಿ. ನೋಡಿ, ಇದೆಲ್ಲ ನೋಡಿ, ಈ ಭಾರ ತಾಳಲಾರ್ದೆ ಇದು ಈ ಥರ ಮುರಿದೋಗಿದೆ. ಸೊ ಅದಕ್ಕೆ ಏನಪ್ಪ ಅಂದರೆ ಇವ್ರದ್ದು ಸ್ವಲ್ಪ ಈಗ ಸಪೋರ್ಟಿವ್ ಆಗಿ ಏನಾದರೂ ಈ ಕಡೆ ದಾರ ಕಟ್ಟಿ ಬೆಳೆಸ್ಬೇಕು. ಎಲ್ಲ ಅವ್ರಿಗೆ ಐಡಿಯಾಗಳಿರ್ತವೆ. ಚೆನ್ನಾಗಿದೆ. ಎಸ್, ಇವತ್ತಿನ ಸ್ಟುಡಿಯೋ. Thank you, ಮತ್ತೆ ಸಿಗುವ.
ಹೊಲ ಅವ್ರ ಹೆಸರೇ ಇಲ್ಲ ಅಲ್ಲಿ ಹೊಲ. ಅಲ್ಲಿ ತೋರ್ಸೈತೇನ್ರಿ ಹೊಲ? ಇಲ್ಲಿ ನೋಡ್ರಿ, ಅವ್ರ ಅಲ್ಲೇ ನಮ್ಮ ಇವ್ರು ಕೊಟ್ಟಾರ ಅವ್ರು ಇವ್ರಿಗೆ, ನಮ್ಮ ಬೂದಿ ಪರಮೇಶ್ವರಿಗೆ ಕೊಟ್ಟಾರ ಅವರು. ನಮ್ಮ ಅವ್ರ ತಂಗಿ ಐತೆ, ಪರಮೇಶ್ವರ್ ಹೆಣ್ಮಕ್ಳ ಹೆಸ್ರಲ್ಲಿ ಐತೆ.